ವೀಕ್ಷಕರೇ, ನಿಮಗೆ ನೆನಪಿದ್ರೆ ಈ ಬಜಾಜ್ ಪಲ್ಸರ್ನ ಬೈಕ್ನಲ್ಲಿ ಬೆಂಗಳೂರಿನ ಒಳಗಡೆ ಅಥವಾ ಹೊರವಲಯಗಳಲ್ಲಿ ಓಡಾಡ್ತಿದ್ರೆ ಟ್ರಾಫಿಕ್ ಪೊಲೀಸರು ಅಥವಾ ಕ್ರೈಮ್ ಪೊಲೀಸರು ನಿಲ್ಲಿಸಿ ಚೆಕ್ ಮಾಡ್ತಿದ್ರು. ಆ ಬೈಕನ್ನ ಚೈನ್ ಸ್ನ್ಯಾಚರ್ ಬೈಕ್ ಅಂತಲೇ ಫೇಮಸ್ ಮಾಡಿ ಹಾಕಿದ್ರು. ಅದಕ್ಕೆ ಕಾರಣವೇ ಈ ಪ್ರಕರಣ. ಇಡೀ ಬೆಂಗಳೂರನ್ನೇ ನಡುಗಿಸಿ ಹಾಕಿದ್ದ ನಟೋರಿಯಸ್ ಸರಗಳ್ಳತನದ ಪ್ರಕರಣ ಅದು. ಇಡೀ ಬೆಂಗಳೂರಿನ ಮಹಿಳೆಯರ ನಿದ್ದೆ ಕದ್ದಿದ್ದ ಚೋರ ಆತ. ಆತ ಜಸ್ಟ್ ರೋಡ್ಗೆ ಬಂದ್ರೆ ಸಾಕು, ಎಲ್ಲ ಮಹಿಳೆಯರ ಮೀಟರ್ ಆಫ್ ಆಗಿ ಹೋಗ್ತಿತ್ತು. ಹೇಗೆ ಬಂದ, ಏನ್ ಮಾಡ್ದ, ಎಲ್ಲಿಗೆ ಹೋದ ಅಂತ ಯಾರಿಗೂ ಗೊತ್ತೇ ಆಗ್ತಿರ್ಲಿಲ್ಲ. ಬೆಂಗಳೂರಿನ ಪೊಲೀಸರು ರಂಗೋಲಿ ಒಳಗೆ ತೂರಿ ಆತನನ್ನ ಹುಡುಕ್ತಿದ್ರೆ ಆತ ಅದ್ರಿಂದಲೂ ಎಸ್ಕೇಪ್ ಆಗಿ ಹೋಗ್ತಿದ್ದ. ಹಾಗಿದ್ರೆ ಬನ್ನಿ, ಯಾರು ಆತ, ಆತ ಮಾಡ್ತಿದ್ದಿದ್ದಾದ್ರೂ ಏನು ಅನ್ನೋದನ್ನ ಡೀಟೇಲ್ ಆಗಿ ಡಿಕೋಡ್ ಮಾಡೋಣ. ವೀಕ್ಷಕರೇ, welcome to the world of crime. ಈ ಕತೆ ಶುರುವಾಗೋದು ಬೆಂಗಳೂರಿನ ರಿಂಗ್ ರೋಡ್ನಿಂದ. ಅದೊಂದು ಪಲ್ಸರ್ 220 ಬೈಕ್ನಲ್ಲಿ ಅದರ ಮೇಲೊಬ್ಬ ದಷ್ಟಪುಷ್ಟವಾಗಿರೋ ವ್ಯಕ್ತಿ, ಮೈ ಮೇಲೆ ಜಾಕೆಟ್, ತಲೆಗೊಂದು ಹೆಲ್ಮೆಟ್. ಈ ಬೈಕ್ ಸಿಟಿ ಒಳಗಡೆ ಕಾಣಿಸ್ಕೋಬೇಕು ಅಂದ್ರೆ ಅದಕ್ಕೂ ಟೈಮ್ ಇದೆ. ಯಾವಾಗ ಬೇಕು ಅಂದ್ರೆ ಅವಾಗ ಆ ಬೈಕ್ನ ಹಾಗೆ ಆ ಸವಾರನನ್ನ ನೋಡಕ್ಕಾಗಲ್ಲ. ಬೆಳಿಗ್ಗೆ 5 ಗಂಟೆಗೆ ಅಣ್ಣ ಕೆಲಸಕ್ಕೆ ಇಳಿದ್ರೆ 10 ಗಂಟೆವರೆಗೂ ಕೆಲಸ ಮಾಡ್ತಿದ್ರು. ನಂತರ ಫುಲ್ ಡೇ ರೆಸ್ಟ್ ಮಾಡಿ ಸಂಜೆ 6ಕ್ಕೆ ಮತ್ತೆ ಡ್ಯೂಟಿ ಶುರು ಮಾಡ್ಕೊಳ್ತಿದ್ರು. ರಾತ್ರಿ 10 ಗಂಟೆವರೆಗೆ ಮಾಡ್ತಿದ್ರು. ಅದಾದ ನಂತರ ಆ ಬೈಕ್ ಎಲ್ಲಿಗೆ ಹೋಗುತ್ತೆ, ಅದರ ಸವಾರ ಎಲ್ಲಿಗೆ ನಾಪತ್ತೆ ಆಗ್ತಾನೆ ಅನ್ನೋದು ಮಾತ್ರ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಬೆಂಗಳೂರಿನ ಪಶ್ಚಿಮ ವಲಯಕ್ಕೆ ಸಂಪರ್ಕ ಕಲ್ಪಿಸುವ ಕೆಂಗೇರಿ, ಜ್ಞಾನಭಾರತಿ, ಅನ್ನಪೂರ್ಣೇಶ್ವರಿ ನಗರ ಹಾಗೂ ರಾಜರಾಜೇಶ್ವರಿ ನಗರಗಳಲ್ಲಿ ಆಗಾಗ ಈ ಬೈಕ್ ಕಾಣಿಸ್ಕೊಳ್ತಿತ್ತು. ಆತನ ಕೈಚಳಕ ಎಷ್ಟರ ಮಟ್ಟಿಗಿತ್ತಂದ್ರೆ ಗುಡುಗಿನಂತೆ ಬಂದು ಮಹಿಳೆಯರ ಕುತ್ತಿಗೆಗೆ ಕೈ ಹಾಕಿ ಮಿಂಚಿನಂತೆ ಅಲ್ಲಿಂದ ಎಸ್ಕೇಪ್ ಆಗ್ತಿದ್ದ. ಆದ್ರೆ ಎಸ್ಕೇಪ್ ಆದ ಅವನ ಕೈಯಲ್ಲಿ ಮಹಿಳೆಯರ ಚೈನ್ ಮಾತ್ರ ಮಿಸ್ಸೇ ಆಗ್ತಿರ್ಲಿಲ್ಲ. ಸಿಲಿಕಾನ್ ಸಿಟಿಯ ಪೊಲೀಸರು ಈತನ ಕೈಚಳಕದಿಂದಾಗಿಯೇ ರಾತ್ರಿ ನಿದ್ದೆ ಮಾಡೋದನ್ನೇ ಮರೆತು ಹೋಗಿದ್ರು. ಯಾಕೆ ಗೊತ್ತಾ? ಬೆಳಿಗ್ಗೆ ಸುಮಾರು 6 ಗಂಟೆಗೆ ಕೆಂಗೇರಿ ಪೊಲೀಸ್ ಸ್ಟೇಷನ್ನಲ್ಲಿ ಸರಗಳ್ಳತನದ ಕಂಪ್ಲೇಂಟ್ ರಿಜಿಸ್ಟರ್ ಆದ್ರೆ ಅಲ್ಲಿಂದ 10ರಿಂದ 15 ನಿಮಿಷಕ್ಕೆಲ್ಲ ಪಕ್ಕದ ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ನಲ್ಲಿ ಮತ್ತೊಂದು ಪ್ರಕರಣ ದಾಖಲಾಗ್ತಿತ್ತು. ಅಲ್ಲಿ ಮಹಿಳೆಯೊಬ್ಬರು ದೂರು ಕೊಡೋಕೆ ಅಂತ 100ಗೆ ಡಯಲ್ ಮಾಡುವಷ್ಟರಲ್ಲೇ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಮತ್ತೊಂದು ಪ್ರಕರಣ ದಾಖಲಾಗ್ತಿತ್ತು. ಒಂದರ ನಂತರ ಒಂದರಂತೆ ಕೇಸ್ಗಳು ದಾಖಲಾಗ್ತಿದ್ದಂತೆ ಪೊಲೀಸರು ತಲೆ ಮೇಲೆ ಕೈ ಹೊತ್ತು ಕೂತ್ಕೊಳ್ಳೋ ಹಾಗೆ ಆಗಿದ್ದಂತೂ ನಿಜ. ವೀಕ್ಷಕರ, ಅಂದು ಮಾರ್ಚ್ 15, 2018ರ ದಿನ. ಅದೇ ದಿನ ಬೆಂಗಳೂರಿನ ಪಶ್ಚಿಮ ವಿಭಾಗದ ಡಿಸಿಪಿಯಾಗಿ ಅಧಿಕಾರ ಸ್ವೀಕರಿಸಿದ ರವಿ ಚನ್ನಣ್ಣನವರ್ ರಾಜರಾಜೇಶ್ವರಿ ನಗರದಲ್ಲಿ ನಡೆದಿದ್ದ ಸರಗಳ್ಳತನದ ಒಂದು ಸಿಸಿಟಿವಿ ಕ್ಯಾಮೆರಾದ ಫೂಟೇಜ್ನ ನೋಡ್ತಾರೆ. ಆ ಫೂಟೇಜ್ನಲ್ಲಿ ಕೃತ್ಯ ಎಸಗ್ತಿರೋದು ಕಾಣಿಸ್ತಿತ್ತು ಬಿಟ್ರೆ ಬೇರೇನು ಸಾಕ್ಷಿ ಆ ಫುಟೇಜ್ನಿಂದ ಸಿಗೋದಿಲ್ಲ. ಮೊದಲಿಗೆ ಪೊಲೀಸರಿಗೆ ಅನ್ಸುತ್ತೆ ಇದೊಂದು ಸಿಂಪಲ್ ಪ್ರಕರಣ, ಆ ಸರಗಳ್ಳನನ್ನ ಬೇಗನೆ ಹಿಡಿಬಹುದು ಅಂತ. ಆದ್ರೆ ಆತನ ನಿಜವಾದ ರೇಂಜ್ ಗೊತ್ತಾದ ಮೇಲೆ ಪೊಲೀಸರೇ ಒಮ್ಮೆ ದಂಗಾಗಿ ಹೋಗ್ತಾರೆ. ಬೆಂಗಳೂರಿನ ಬೇರೆ ಬೇರೆ ಠಾಣಾ ವ್ಯಾಪ್ತಿಗಳಲ್ಲಿ ಒಂದೇ ದಿನಕ್ಕೆ ಮಿನಿಮಮ್ ಅಂದ್ರೆ 4ರಿಂದ 5 ಕಡೆ ಕಳ್ಳತನ ಮಾಡ್ತಿದ್ದ. ಒಂದು ದಿನಕ್ಕೆ 4 ಸರಗಳ್ಳತನ ಅಂದ್ರೆ ವೀಕ್ಷಕರೇ, ಆತ ಅದನ್ನ ಕಳೆದ 2 ವರ್ಷಗಳಿಂದ ಮಾಡ್ತಿದ್ದ ಅಂದ್ರೆ ನೀವೇ ಒಮ್ಮೆ ಊಹಿಸ್ಕೊಳ್ಳಿ ಆತನ ರೇಂಜ್ ಹೇಗಿರಬೇಕು ಅಂತ. ಇದರ ಇನ್ವೆಸ್ಟಿಗೇಷನ್ಗೆ ಇಳಿದ ಪೊಲೀಸರು ಮೊದಲಿಗೆ 25 ಜನರ ಬೇರೆ ಬೇರೆ ಠಾಣೆಯ ಅಧಿಕಾರಿಗಳ ಒಂದು ತಂಡವನ್ನು ರಚಿಸ್ತಾರೆ. ನಂತರ ಪ್ರತಿ ಏರಿಯಾಗಳಲ್ಲೂ ಅಳವಡಿಸಲಾಗಿದ್ದ ಸಿಸಿಟಿವಿ ಕ್ಯಾಮೆರಾಗಳ ಫುಟೇಜ್ನ ತೆಗೆಸ್ತಾರೆ. ಪ್ರತಿ ಫುಟೇಜ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಪೊಲೀಸರಿಗೆ ಗೊತ್ತಾಗತ್ತೆ ಈ ಎಲ್ಲಾ ಸರಗಳ್ಳತನವನ್ನ ಮಾಡಿರೋದು ಒಬ್ಬನೇ ವ್ಯಕ್ತಿ ಅಂತ. ಆತ ಅದೆಷ್ಟು ಪ್ರೊಫೆಷನಲ್ ಆಗಿದ್ದ ಅಂದ್ರೆ ಕೃತ್ಯ ನಡೆಸುವಾಗ ಜಾಕೆಟ್ನಲ್ಲಿ ಇರ್ತಿದ್ದ. ಕೆಲವು ಸಮಯದ ನಂತರ ಆ ಜಾಕೆಟ್ನ ತೆಗೆದು ಟೀ ಶರ್ಟ್ ನಲ್ಲಿ ಓಡಾಡ್ತಿದ್ದ. ಈ ಪ್ರೊಫೆಷನಲ್ ಸರಗಳನ್ನ ಒಂದು ಪ್ಯಾಟರ್ನ್ ಇತ್ತು. ಅದೇನಂದ್ರೆ ಆತ ಯಾವ ಏರಿಯಾಗಳನ್ನ ಟಾರ್ಗೆಟ್ ಮಾಡ್ತಿದ್ನೋ ಆ ಎಲ್ಲ ಏರಿಯಾಗಳು ರಿಂಗ್ ರೋಡ್ಗೆ ಕನೆಕ್ಟ್ ಆಗೋ ಹಾಗೆ ಇರ್ತಿತ್ತು. ಕೃತ್ಯ ಎಸಗಿ ರಿಂಗ್ ರೋಡ್ ಮೂಲಕ ಆರಾಮಾಗಿ ಎಸ್ಕೇಪ್ ಆಗ್ತಿದ್ದ. ವೀಕ್ಷಕರೇ, ಈಗ ನಮಗೆ ಒಂದು ಪ್ರಶ್ನೆ ಹೇಳ್ಬೋದು, ನಂಬರ್ ಪ್ಲೇಟ್ ನ ಟ್ರೇಸ್ ಮಾಡಿದ್ರೆ ಆರಾಮಾಗಿ ಆ ಗಾಡಿ ಓನರ್ ಯಾರು ಅಂತ ಗೊತ್ತಾಗತ್ತೆ, ನಂತರ ಅದನ್ನ ಹಿಡಿಯೋದು ಸುಲಭ ಅಲ್ವಾ ಅಂತ. ಆದ್ರೆ ಆತ ಯಾವಾಗ್ಲೇ ಕೃತ್ಯ ಎಸಗಿದ್ರು ಬೈಕ್ನ ನಂಬರ್ ಪ್ಲೇಟ್ ನ ಮುಚ್ಚಿಯೇ ಕಳ್ಳತನ ಮಾಡ್ತಿದ್ದ. ಆತನ ಟಾರ್ಗೆಟ್ ರೆಸಿಡೆನ್ಷಿಯಲ್ ಏರಿಯಾಗಳೇ, ಅಲ್ಲಿ ಪೊಲೀಸರು ಇರಲ್ಲ ಅಂತ ಆತನಿಗೆ ಗೊತ್ತಿತ್ತು. ಸಮಟೈಮ್ಸ್ ಆ ಬೈಕಿಗೆ ನಂಬರ್ ಪ್ಲೇಟೇ ಇರ್ತಾ ಇರಲಿಲ್ಲ. ಅನ್ನಪೂರ್ಣೇಶ್ವರಿ ನಗರದಲ್ಲಿ ಸಿಕ್ಕ ಒಂದು ಸಿಸಿಟಿವಿ ಫುಟೇಜ್ ನಲ್ಲಿ ಈತನ ಮುಖ ಸ್ವಲ್ಪ ಮಟ್ಟಿಗೆ ಕಾಣಿಸುತ್ತೆ, ಆದರೆ ಅದು ಅಸ್ಪಷ್ಟ, ಉಪಯೋಗಕ್ಕೆ ಬರಲಿಲ್ಲ. ವೀಕ್ಷಕರೇ, ನೀವು ನಂಬ್ತಿರೋ ಬಿಡ್ತಿರೋ, ಆತನನ್ನ ಹಿಡಿಯಲು ರಿಂಗ್ ರಸ್ತೆಯಲ್ಲಿ ಪ್ರತಿದಿನ 35 ಜನರ ಪೊಲೀಸರು ಆಕ್ಟಿವ್ ಆಗಿರ್ತಿದ್ರು. ಅದರ ಜೊತೆಗೆ ಮಹಿಳೆಯರಿಗೆ ಸ್ಕಾರ್ಫ್ ಹಾಕಿ ಓಡಾಡೋಕೆ ಸೂಚನೆಯನ್ನು ಕೊಡ್ತಾರೆ. ಆದ್ರೆ ಇದರಿಂದ ಏನೂ ಪ್ರಯೋಜನ ಆಗಲ್ಲ. ಆತ ತನ್ನ ಕೆಲಸವನ್ನ ನಿರಂತರವಾಗಿ ನಡೆಸ್ತಾನೆ ಇದ್ದ. ಒಂದಲ್ಲ ಎರಡಲ್ಲ, 90ಕ್ಕೂ ಅಧಿಕ ಸರಗಳ್ಳತನ ಮಾಡಿ ಹಾಕಿದ್ದ. ನಂತರ ಪೊಲೀಸರು ಹಳೆಯ ಸರಗಳ್ಳತನದ ಆರೋಪಿಗಳನ್ನೆಲ್ಲ ಕರೆಸಿ ವಿಚಾರಣೆ ಮಾಡ್ತಾರೆ. ಆದ್ರೆ ಯಾರಿಗೂ ಈತನ ಬಗ್ಗೆ ಗೊತ್ತಿರಲಿಲ್ಲ. ನಂತರ ಪೊಲೀಸರು ಮಹಿಳಾ ಸಿಬ್ಬಂದಿಗೆ ನಕಲಿ ಚಿನ್ನ ಒಡವೆಗಳನ್ನ ತೊಡಿಸಿ ಮಫ್ತಿಯಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಓಡಾಡಕ್ಕೆ ಹೇಳ್ತಾರೆ. ಹಾಗೆ ಸುತ್ತಾಡ್ತಿದ್ದ ಮಹಿಳಾ ಸಿಬ್ಬಂದಿಗಳನ್ನ ಪೊಲೀಸರು ಒಂದು ಕಾರ್ನ ಮೂಲಕ ಫಾಲೋ ಮಾಡ್ತಾರೆ. ಆದ್ರೆ ಈ ಚಾಲಾಕಿ ಸರಗಳ್ಳನ ಮುಂದೆ ಈ ಎಲ್ಲ ಪ್ಲಾನ್ಸ್ಗಳು ಫ್ಲಾಪ್ ಆಗತ್ತೆ. ಅಂದು ಜೂನ್ 2, 2018ರ ದಿನ ಬೆಂಗಳೂರಿನ ಸಿಟಿ ಒಳಗೆ ಎಂಟ್ರಿ ಕೊಟ್ಟಿದ್ದ ಆ ಸರಗಳ್ಳ ತನ್ನ ಕೈಚಳಕ ತೋರ್ಸೋಕೆ ಶುರು ಮಾಡ್ಕೊಂಡಿದ್ದ. ಮೊದಲಿಗೆ ಕೆಂಗೇರಿಯ ಪ್ಯಾರಲೆಲ್ ರೋಡ್ನ ಬಳಿ ಎರಡು ಕಡೆ ಸರಗಳತನ ಮಾಡ್ತಾನೆ. ಇಮಿಡಿಯೇಟ್ ಆಗಿ ಕೆಂಗೇರಿ ಪೊಲೀಸ್ ಠಾಣೆಗೆ ಈ ವಿಷಯ ಗೊತ್ತಾಗತ್ತೆ. ಕೂಡ್ಲೆ ಎಲ್ಲ ಆಫೀಸರ್ಸ್ಗಳು ಅಲರ್ಟ್ ಆಗ್ತಾರೆ. ಇದ್ಯಾವುದರ ಸುಳುವು ಇಲ್ಲದ ಆ ಬೈಕ್ ಸವಾರ ತನ್ನ ಮುಂದಿನ ಟಾರ್ಗೆಟ್ನ ಜ್ಞಾನಭಾರತಿ ಏರಿಯಾ ಕಡೆಗೆ ಮಾಡ್ತಾನೆ. ಈಗ ಅದೇ ಇನ್ವೆಸ್ಟಿಗೇಷನ್ ಟೀಮ್ನಲ್ಲಿದ್ದ ಕಾನ್ಸ್ಟೇಬಲ್ ಚಂದ್ರಕುಮಾರ್ ಅದೇ ಜ್ಞಾನಭಾರತಿ ಏರಿಯಾದಲ್ಲಿರ್ತಾರೆ. ತಮ್ಮ ಬೈಕ್ನಲ್ಲಿ ಬೀಟ್ ಮಾಡ್ತಿದ್ದ ಚಂದ್ರಕುಮಾರ್ಗೆ ಈ ಸರಗಳ್ಳನ ಬೈಕ್ ಕಾಣಿಸ್ಕೊಳ್ಳುತ್ತೆ. ಹಿಂದೆ ಮುಂದೆ ಏನನ್ನೂ ಯೋಚಿಸದೆ ತಮ್ಮ ಬೈಕ್ನಿಂದ ಆ ಪಲ್ಸರ್ ಬೈಕಿಗೆ ಸೀದಾ ಡಿಕ್ಕಿ ಹೊಡಿತಾರೆ. ಕೆಳಗೆ ಬಿದ್ದ ಆತನನ್ನ ಹಿಡಿಯೋ ಪ್ರಯತ್ನ ಪಡ್ತಾರೆ. ಆದ್ರೆ ಕೆಳಗೆ ಬಿದ್ದಿದ್ದ ಆತ ಅಷ್ಟು ಸುಲಭವಾಗಿ ಪೊಲೀಸರ ಬಲೆಗೆ ಬೀಳೋ ಆಸಾಮಿಯೇ ಅಲ್ಲ. ತನ್ನ ಬಳಿ ಇದ್ದ ಚಾಕುನ ತೆಗೆದು ಚಂದ್ರಕುಮಾರ್ರ ಮೇಲೆ ಬೀಸೋಕೆ ಶುರು ಮಾಡ್ತಾನೆ. ಕೂಡಲೇ ಚಂದ್ರಕುಮಾರ್ ತಮ್ಮ ಸಿಬ್ಬಂದಿಗೆ ಈ ವಿಷಯನ ತಿಳಿಸ್ತಾರೆ. ಅದೇ ಏರಿಯಾದಲ್ಲಿ ಸಿನಿಮೀಯ ರೀತಿಯಲ್ಲಿ ಆತನನ್ನ ಚೇಸ್ ಮಾಡಿ ಹಿಡಿಯಲಾಗತ್ತೆ. ಠಾಣೆಗೆ ಕರೆತಂದು ವಿಚಾರಿಸಿದಾಗ ಗೊತ್ತಾಗತ್ತೆ ಆತನ ಹೆಸರು ಅಚ್ಯುತ್ ಕುಮಾರ್ ಗಣಿ ಅಂತ.
ನಿನ್ನೆ ಸಾಯಂಕಾಲ ರಾತ್ರಿ ಸುಮಾರಿಗೆ ಕೆಂಗೇರಿ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಸರಗಳತನ ಆದ ತಕ್ಷಣವೇ ಕಾರ್ಯಪ್ರವೃತ್ತರಾಗಿರ್ತಕ್ಕಂಥ ನಮ್ಮ ಸಿಬ್ಬಂದಿ ಕೆಂಗೇರಿ ಜ್ಞಾನಭಾರತಿ ಠಾಣಾ ವ್ಯಾಪ್ತಿಯ ಕೆಂಚನಪುರ ಕ್ರಾಸ್ ಹತ್ತಿರ ನಮ್ಮ ಮಫ್ತಿ ಅಪರಾಧ ದಳದ ಸಿಬ್ಬಂದಿ ಆಗಿರ್ತಕ್ಕಂಥ ಚಂದ್ರಕುಮಾರ್ ಅವರು ಕರ್ತವ್ಯವನ್ನು ನಿರ್ವಹಿಸಬೇಕಾದ್ರೆ ಈ ಡಿಸ್ಕ್ರಿಪ್ಷನ್ ಅನ್ನ ಆಧರಿಸಿ, ಕಂಟ್ರೋಲ್ ರೂಮ್ ಕೊಟ್ಟಿರ್ತಕ್ಕಂಥ ಡಿಸ್ಕ್ರಿಪ್ಷನ್ ಅನ್ನ ಆಧರಿಸಿ ಆ ವ್ಯಕ್ತಿಯನ್ನ ಬೆನ್ನಟ್ಟಿ ಆತನನ್ನ ತಡೆಯಲು ಪ್ರಯತ್ನಿಸಿದಾಗ ಆ ವ್ಯಕ್ತಿ ಬೈಕಿನಿಂದ ಬಿದ್ದ ತಕ್ಷಣವೇ ತನ್ನ ಬಳಿ ಇದ್ದಂತ ಡ್ರ್ಯಾಗರ್ನಿಂದ ಪಬ್ಲಿಕ್ ಅಲ್ಲಿ ನಮ್ಮ ಸಿಬ್ಬಂದಿಯ ಮೇಲೆ ಹಲ್ಲೆ ಮಾಡಲಿಕ್ಕೆ ಮುಂದಾಗ್ತಾನೆ. ಅವರು ಕೆಳಗಡೆ ಬೀಳ್ತಾರೆ. ತದನಂತರ ಆತನನ್ನ ಚೇಸ್ ಮಾಡಿ ಅಲ್ಲಿ ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಆತನನ್ನ ಯಶಸ್ವಿಯಾಗಿ ಹಿಡಿತಾರೆ.
ಈತ ಅರೆಸ್ಟ್ ಆದ ಕೆಲವೇ ಗಂಟೆಗಳಲ್ಲಿ ಬೆಂಗಳೂರಿನ ಪೊಲೀಸರಿಗೆ ಹುಬ್ಬಳ್ಳಿ ಪೊಲೀಸರಿಂದ ಒಂದು ಕರೆ ಬರುತ್ತೆ. ಈ ಅಚ್ಯುತ್ ಕುಮಾರ್ ಉತ್ತರ ಕರ್ನಾಟಕದಾದ್ಯಂತ ತನ್ನ ಹಾವಳಿ ಎಬ್ಬಿಸಿ ಈಗ ಬೆಂಗಳೂರಿಗೆ ಶಿಫ್ಟ್ ಆಗಿದ್ದ. ಈ ಅಚ್ಯುತ್ ಕುಮಾರ್ ಯಾವುದೇ ಗ್ಯಾಂಗ್ನ ಮೆಂಬರ್ ಆಗಿರಲಿಲ್ಲ. ಯಾವುದಾದರೂ ಒಂದು ಏರಿಯಾನ ಫಿಕ್ಸ್ ಮಾಡಿಕೊಂಡು ಮಹಿಳೆಯರ ಮಾಂಗಲ್ಯನ ಟಾರ್ಗೆಟ್ ಮಾಡ್ತಿದ್ದ. ಅಚ್ಯುತ್ ಕುಮಾರ್ಗೆ ಇನ್ನೊಂದು ಹೆಸರು ಕೂಡ ಇತ್ತು, ಅದು ವಿಶ್ವನಾಥ್ ಕೋಳಿವಾಡ ಅಂತ. ಈತ ಮೂಲತಃ ಗದಗದ ಕೋಳಿವಾಡದವನು. ಮನೆಯಲ್ಲಿ ಪೋಷಕರು ಈತ ಮದುವೆ ಆದ್ರೆ ಸರಿ ಹೋಗ್ತಾನೆ ಅಂತ ಅಂದ್ಕೊಂಡು ಈತ ಪ್ರೀತಿಸಿದ ಕೋಲ್ಕತ್ತಾ ಮೂಲದ ಪ್ರಿಯಾ ಎಂಬ ಮಹಿಳೆಯೊಂದಿಗೆ ಮದುವೆ ಮಾಡ್ತಾರೆ. ಆದ್ರೆ ಈತನ ಸೋಂಬೇರಿತನವನ್ನ ಕಂಡ ಆಕೆ ಮದುವೆಯಾಗಿ 3 ತಿಂಗಳಿಗೆ ಅಚ್ಯುತ್ ಕುಮಾರ್ನ ಬಿಟ್ಟು ಓಡಿ ಹೋಗ್ತಾಳೆ. ನಂತರ ಎರಡನೇ ಮದುವೆನೂ ಮಾಡ್ಕೋತಾನೆ. ಆದ್ರೆ ಆಗ್ಲಾದ್ರೂ ಸರಿ ಇದ್ನ ಈ ಆಸಾಮಿ? ಇಲ್ಲ. ಆಕೆ ಕೂಡ 4 ತಿಂಗಳಲ್ಲೇ ಈತನನ್ನ ಬಿಟ್ಟು ಹೋಗ್ತಾಳೆ. ಪ್ರತಿಯೊಬ್ಬರ ಬಳಿಯೂ ನಾನೊಬ್ಬ ಕಾರ್ ಡೀಲರ್ ಅಂತ ಹೇಳ್ಕೊಂಡು ಓಡಾಡ್ತಿದ್ದ ಈ ಅಚ್ಯುತ್ ಕುಮಾರ್ ಮಧು ಎಂಬ ಮಹಿಳೆಯ ಬಳಿ ನಿಮ್ಮ ಕಾರ್ನ ಸೇಲ್ ಮಾಡಿ ಕೊಡ್ತೀನಿ ಅಂತ ಹೇಳಿ ಪರಿಚಯ ಮಾಡ್ಕೋತಾನೆ. ನಂತರ ಆಕೆಯನ್ನ 6 ತಿಂಗಳ ಹಿಂದೆಯಷ್ಟೇ 100ನೇ ಮದುವೆಯನ್ನು ಮಾಡ್ಕೋತಾನೆ. ಆಕ್ಚುಲಿ 100 ವರ್ಷಗಳ ಹಿಂದೆ ಗದಗ ಹಾಗೂ ಹುಬ್ಬಳ್ಳಿಯಲ್ಲಿ ಈತನ ಈ ಕೃತ್ಯ ಶುರುವಾಗಿತ್ತು. ಆಗ್ಲೇ ಹುಬ್ಬಳ್ಳಿ ಪೊಲೀಸರಿಗೆ ಸಿಕ್ಕಿ ಕೂಡ ಬೀಳ್ತಾನೆ. ಅಲ್ಲಿ 3 ತಿಂಗಳು ಜೈಲುವಾಸ ಕೂಡ ಮುಗಿಸಿ ಹೊರಬಂದಿದ್ದ. ಅಲ್ಲಿಂದ ಅದೇ ಸರಗಳ್ಳತನವನ್ನ ತನ್ನ ಕಸುಬಾಗಿ ಮಾಡ್ಕೋತಾನೆ. ಇಲ್ಲಿಂದ ಮುಂದೆ ಗದಗ ಹಾಗೂ ಹುಬ್ಬಳ್ಳಿ ಪೊಲೀಸರ ತಲೆನೋವಾಗಿ ಮಾರ್ಪಾಡಾಗ್ತಾನೆ ಈ ಅಚ್ಯುತ್ ಕುಮಾರ್. 2017ರಲ್ಲಿ ಗದಗ ಲಿಮಿಟ್ಸ್ನಲ್ಲೇ 17 ಸರಗಳ್ಳತನ, ಅದೇ ವರ್ಷ ಹುಬ್ಬಳ್ಳಿಯಲ್ಲಿ 28 ಸರಗಳ್ಳತನದ ಕೇಸ್ಗಳು ಈತನ ಮೇಲೆ ದಾಖಲಾಗಿತ್ತು. ಇನ್ನೂ ಕೇಸೇ ಆಗದಿದ್ದವು ಅದೆಷ್ಟಿತ್ತೋ ಗೊತ್ತಿಲ್ಲ. ಹುಬ್ಬಳ್ಳಿ ಪೊಲೀಸರಿಗಂತೂ ಈತ ಏನಾದರೂ ಕೈಗೆ ಸಿಕ್ಕರೆ ಕೊಂದೇ ಹಾಕುವಷ್ಟು ಕೋಪದಲ್ಲಿದ್ರು. ಇನ್ನೂ ನಾನು ಇಲ್ಲೇ ಇದ್ರೆ ಸಾಯೋದು ಗ್ಯಾರಂಟಿ ಅಂತ ಅಂದ್ಕೊಂಡ ಅಚ್ಯುತ್ ಕುಮಾರ್ ಬೆಂಗಳೂರಿಗೆ ಶಿಫ್ಟ್ ಆಗ್ತಾನೆ. ಮೊದಮೊದಲು ತನ್ನ ಬಾಮೈದನ ಜೊತೆ ಮಾಕಳಿಯಲ್ಲಿ ಮನೆ ಮಾಡ್ಕೊಂಡಿದ್ದ. ಸರಗಳ್ಳತನದಿಂದ ಬಂದಂತಹ ಹಣದಲ್ಲಿ ತನ್ನ ಬಾಮೈದುನನಿಗೆ ಒಂದು ಟೆಂಪೋ ಕೂಡ ಕೊಡಿಸಿದ್ದ. ನಿರಂತರವಾಗಿ ಅಚ್ಯುತ್ ಕುಮಾರ್ನ ಹಿಂದೆ ಬಿದ್ದಿದ್ದ ಹುಬ್ಬಳ್ಳಿ ಪೊಲೀಸರು ಬೆಂಗಳೂರಿನಲ್ಲಿದ್ದ ಆತನ ಬಾಮೈದುನನ ಮನೆಗೂ ಬರ್ತಾರೆ. ಆದ್ರೆ ಅಚ್ಯುತ್ ಕುಮಾರ್ ಮಾತ್ರ ಕೈಗೆ ಸಿಗೋದಿಲ್ಲ. ವಿಷಯ ತಿಳಿದಿದ್ದ ಅಚ್ಯುತ್ ಕುಮಾರ್ ತನ್ನ ಬಾಮೈದನ ಕಾಂಟ್ಯಾಕ್ಟ್ ಅಲ್ಲೇ ಇದ್ರೆ ನನ್ನ ಈಸಿಯಾಗಿ ಹಿಡಿತಾರೆ ಅಂದ್ಕೊಂಡು ಬೆಂಗಳೂರಿನ ಹೊರವಲಯದ ಕುಂಬಳಗೋಡಿನಲ್ಲಿ ಒಂದು ಬಾಡಿಗೆ ಮನೆ ಮಾಡ್ಕೋತಾನೆ. ಕೇಳಿದವರಿಗೆಲ್ಲ ನಾನೊಬ್ಬ ಕಾರ್ ಡೀಲರ್ ಅಂತಾನೆ ಹೇಳ್ತಾನೆ. ಮೂರನೇ ಪತ್ನಿ ಮಧು ಈತನ ಜೊತೆಗೆ ವಾಸವಾಗಿದ್ಲು. ಆರಂಭದಲ್ಲಿ ಹುಬ್ಬಳ್ಳಿಯಲ್ಲಿ ಕೈಚಳಕ ತೋರಿಸೋಕೆ ಶುರು ಮಾಡಿದ್ದ ಅಚ್ಯುತ್ ಈಗ ಬೆಂಗಳೂರಿನಲ್ಲಿ ಶುರು ಮಾಡ್ಕೊಂಡಿದ್ದ. ಮನೆಯಿಂದ ಒಮ್ಮೆ ಹೊರಬಂದು 4ರಿಂದ 5 ಸರಗಳತನ ಮಾಡಿಕೊಂಡು ಹೋದ್ರೆ 4-5 ದಿನಗಳವರೆಗೆ ಸುಮ್ಮನಿರ್ತಿದ್ದ. ಅಂತೂ ಕೊನೆಗೆ ಕಾನ್ಸ್ಟೇಬಲ್ ಚಂದ್ರಕುಮಾರ್ರ ಸಮಯ ಪ್ರಜ್ಞೆಯಿಂದ ಬೆಂಗಳೂರಿನ ಕುಖ್ಯಾತ ಸರಗಳ್ಳ ಪೊಲೀಸರ ಬಲೆಗೆ ಬಿದ್ದಿದ್ದ. ಆದ್ರೆ ಇಲ್ಲಿಂದ ಮುಂದೆ ನಡೆಯೋ ಟ್ವಿಸ್ಟ್ನ ಯಾರೂ ಊಹೆ ಮಾಡಿರಲಿಲ್ಲ. ಅರೆಸ್ಟ್ ಆಗಿದ್ದ ಅಚ್ಯುತ್ ಕುಮಾರ್ನನ್ನ ಆತನ ಮನೆಗೆ ಕರ್ಕೊಂಡೋಗೋ ಪ್ಲಾನ್ ಪೊಲೀಸರು ಮಾಡ್ತಾರೆ. ಯಾಕೆಂದ್ರೆ ಕದ್ದಂತಹ ಸಾಕಷ್ಟು ಚೈನ್ಗಳು ಆತನ ಮನೆಯಲ್ಲೇ ಇತ್ತು. ಆಗ ಸುಮಾರು ಬೆಳಗಿನ ಜಾವ 2:30 ಸಮಯ. ಅಚ್ಯುತ್ ಕುಮಾರ್ನ ಕರ್ಕೊಂಡು ಪೊಲೀಸರು ಕುಂಬಳಗೋಡಿಗೆ ಹೊರಡ್ತಾರೆ. ಪೊಲೀಸರ ಜೀಪ್ ಕೆಂಗೇರಿ ಸ್ಯಾಟಲೈಟ್ ಬಳಿ ಬರ್ತಿದ್ದಂತೆ ನನಗೆ ಮೂತ್ರ ವಿಸರ್ಜನೆ ಮಾಡ್ಬೇಕು ಅಂತ ಬಹಳನೇ ಹಠ ಮಾಡ್ತಾನೆ. ಪೊಲೀಸರು ಕೂಡ ತಮ್ಮ ವಾಹನವನ್ನ ಸೈಡ್ಗೆ ಹಾಕ್ತಾರೆ. ಆದ್ರೆ ಜೀಪಿಂದ ಕೆಳಗಿಳಿದ ಅಚ್ಯುತ್ ವಾಪಸ್ ಬಂದಿರಲಿಲ್ಲ. ಕೆಲ ಹೊತ್ತು ವೇಟ್ ಮಾಡಿದ ಪೊಲೀಸರಿಗೆ ಈತ ಮತ್ತೆ ಎಸ್ಕೇಪ್ ಆಗಿದ್ದಾನೆ ಅನ್ನೋ ಅನುಮಾನ ಬರುತ್ತೆ. ಕೂಡ್ಲೆ ಎಲ್ಲಾ ಕಡೆಗಳಲ್ಲೂ ನಾಕಾಬಂದಿ ಹಾಕಿ ಅಚ್ಯುತ್ನನ್ನ ಹುಡುಕೋಕೆ ಶುರು ಮಾಡ್ತಾರೆ. ಬೆಳಗಿನ ಜಾವ ಸುಮಾರು 5:15 ವೇಳೆಗೆ ಅನ್ನಪೂರ್ಣೇಶ್ವರಿ ಠಾಣೆಯ ಎಸ್ಐಗೆ ಅಚ್ಯುತ್ ಬನಶಂಕರಿಯ 6ನೇ ಫೇಸ್ನಲ್ಲಿ ಪಾಸ್ ಆಗಿದ್ದಾನೆ ಅನ್ನೋ ಒಂದು ಇನ್ಫಾರ್ಮೇಶನ್ ಸಿಗತ್ತೆ. ಕೂಡಲೇ ಪೊಲೀಸರ ತಂಡ ಅಲ್ಲಿಗೆ ತೆರಳುತ್ತಾರೆ. ಅಲ್ಲಿ ಒಂದು ನಿರ್ಜನ ಜಾಗದಲ್ಲಿ ಅಚ್ಯುತ್ ಕದ್ದು ಕೂತಿದ್ದ. ಸರೆಂಡರ್ ಆಗುವ ಅಂದ್ರೆ ಅಚ್ಯುತ್ ಕ್ಯಾರೆ ಅನ್ಲಿಲ್ಲ. ನಂತರ ಪೊಲೀಸರು ಗಾಳಿಯಲ್ಲಿ ಗುಂಡನ್ನ ಹಾರಿಸ್ತಾರೆ. ಆದ್ರೆ ಅಚ್ಯುತ್ ಪೊಲೀಸರ ಮೇಲೇನೆ ದಾಳಿ ಮಾಡ್ತಾನೆ. ಈಗ ಪೊಲೀಸರು ಅಚ್ಯುತ್ನ ಬಲಗಾಲಿಗೆ ಗುಂಡನ್ನ ಹೊಡಿತಾರೆ. ಅಚ್ಯುತ್ ಸ್ಥಳದಲ್ಲೇ ಕುಸಿದು ಬೀಳ್ತಾನೆ. ಗಾಯಗೊಂಡು ಬಿದ್ದಿದ್ದ ಆತನನ್ನ ಪೊಲೀಸರೇ ಆಸ್ಪತ್ರೆಗೆ ಸೇರಿಸ್ತಾರೆ. ಇಲ್ಲಿಗೆ ಬೆಂಗಳೂರನ್ನೇ ನಡಗಿಸಿ ಹಾಕಿದ್ದ ಕುಖ್ಯಾತ ಸರಗಳ್ಳ ಕೊನೆಗೂ ಪೊಲೀಸರ ವಶಕ್ಕೆ ಬರ್ತಾನೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಎಪಿಸೋಡ್. ಈ ಕೇಸ್ನ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ರಿಕ್ವೆಸ್ಟ್ ಮಾಡ್ತಾ ಸಿಗ್ತೀನಿ ಮುಂದಿನ ಎಪಿಸೋಡ್ನಲ್ಲಿ. Till then, take care.